ಅರಮಗಟ್ಟೆ ಈ ಗ್ರಾಮದಲ್ಲಿ ನಲವತ್ತೊಂಬತ್ತು ಎಕರೆ ಫಲವತ್ತಾದ ಭೂಮಿ ಒಂದು ಕಳೆದ ಮೂವತ್ತು ವರ್ಷಗಳ ಹಿಂದೆ ಮೂವತ್ತೈದು ವರ್ಷಗಳ ಹಿಂದೆ ನಗರಕ್ಕೂ ಸಾಗುವಳಿದಾರರು ರೈತರು ಒಂದು ಎಕರೆ ಅರ್ಧ ಎಕರೆ ಎರಡು ಎಕರೆ ಸಾಗೋಳಿ ಮಾಡಿಕೊಟ್ಟೆ ಅಂತ ಹೇಳಿ ಅರ್ಜಿ ಹಾಕಿದೆ ಸರ್ಕಾರ ಅರ್ಜಿಯನ್ನು ಇಲ್ಲಿ ನಲವತ್ತೊಂಬತ್ತು ಎಕರೆ ಮತ್ತು ನಲವತ್ತೊಂಬತ್ತೆ ಮತ್ತು ಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆರಡು ಎಕರೆ ಎರಡು ಗೋಮಾಳ ಒಂದು ಸರ್ಕಾರದ ಕಾನೂನಿದೆ ನಾವು ಶಾಸಕರ ಬಗರಕಂಸಿದಾಗ ಕೋವಿಡ್ ಸೆಂಟು ಸಾರ್ವಜನಿಕ ಅನುಕೂಲ ಅದು ಶಿಕ್ಷಣ ಇಲಾಖೆ ಬಡವರ ಮಕ್ಕಳಿಗೆ ಪರಿಶಿಷ್ಟ ಜಾತಿ ಹಿಂದೂ ಮಕ್ಕಳಿಗೆ ಶಾಲೆಗೆ ಹದಿನೈವತ್ತ ನಾನು ಇಂಡಸ್ಟ್ರಿಯಲ್ ಇದಕ್ಕೆ ಕಾರ್ಡರಿಗೆ ಮಾಡಿಸಿದ್ದೇನೆ ಎರಡ್ ಸಾವಿರದ ಒಂಬತ್ತು ರೈತರು ಒತ್ತಾಯ ಮೇಲೆ ನಾನು ಇಂಡಸ್ಟ್ರಿಲ್ ಭೂಮಿಯನ್ನು ವಾಪಸ್ ಪಡಿಸಿದ್ದೆ ಒಂದು ಜಾನುವಾರುಗಳು ಗೋವುಗಳು ಕುರಿಗಳು ಜಾನುವಾರುಗಳ ಜಾನುವಾರುಗಳು ಇವತ್ತು ಬಹಳ ಮುಚ್ಚು ಮೇವು ಇಲ್ಲ ಇವತ್ತು ಅರಬಟ್ಟೆ ಗ್ರಾಮದಲ್ಲಿ ಸುಮಾರು ಒಂದೂವರೆ ಕುರಿ ಮೇಕ ಮತ್ತು ಮನೆ ಕಟ್ಟುವುದಕ್ಕೆ ಜಾಗ ಇಲ್ಲ ಅರಿಬಟ್ಟೆ लोड ಬಿಟು 10 ಅಡಿ ಆಗಲ್ಲ 15 ಅಡಿ ಆಗಲ್ಲ 17 ಅಡಿ ಆಗಲ್ಲ 7 ಅಡಿ ಆಗು ಅಷ್ಟಗೆ ಮನೆ ಕಟ್ಟ ಕಾಲ್ ಕಾಲ್ ಚಾರ್ಜರ್ ಕಾಲು ಅದರ 4 ಜನ ಇಕ್ಕಟ್ಟಾದ ಮನೆಯಲ್ಲಿ ನಾಲ್ಕೈದು ಜನ ವಾಸ ಹೋಗಿದ್ದಾರೆ ನಾವು ಅಧಿಕಾರದಾಗ ಇದ್ದಾಗ ಗ್ರಾಮ ಪಂಚಾಯಿತಿ ಅವರಿಗೆ ಇದು ಸುಳ್ಳಲ್ಲ ದಾಖಲೆ ಸಮೇತ ನಾನು ಯಾರಿಗೆ ಭೂಮಿ ಇಲ್ಲ ಮನೆಗಳು ಮನೆಗಳು ನಿವೇಶನ ಮಾಡಿಕೊಟ್ಟಿ ಅಂತ ಗ್ರಾಮ ಪಂಚಾಯತಿಗೆ ನಾವು ಅನುಮತಿಯನ್ನು ಬಗರುಕಂ ಸಾಗುವಳಿ ಇದು ಗೋಮಾಳ ಸರ್ಕಾರಿ ಇಲ್ಲಿ ಗುಂಟೆ ಅಲ್ಲಿ ಇಪ್ಪತ್ತೆರಡಕ್ಕೆ ಪ್ರಭಾವಿ ಖಾಸಗಿ ಕಂಪನಿ ಅದು ಈ ಕಾನೂನನ್ನ ಓವರ್ ಟೇಕ್ ಮಾಡಿ ಅಧಿಕಾರಿಗಳು ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಡಿಸ್ಕಮ್ ಇಲಾಖೆ ಇದು ಪ್ರಧಾನಮಂತ್ರಿ ಯೋಜನೆ ದೇಶ ಆದರೆ ಪ್ರಧಾನಮಂತ್ರಿಗಳು ಅವ್ರ ಉದ್ದೇಶ ಇವತ್ತು ಏನು ಜಲವಿದ್ಯುತ್ ಹೀಗೆ ಆಗ್ತದೆ ಹಾಗಾಗಿ ನಾವು ಸಹಜವಾಗಿ ಬಜೆಟ್ ಕಲಿ ಸೋಲಾರಿಗೆ ಅವಕಾಶ ಬಿಜೆಪಿ ಪ್ರಧಾನಮಂತ್ರಿ ಉದ್ದೇಶ ಜನರಿಗೆ ವಿದ್ಯುತ್ ಅಗಲ ಸಿಗಬೇಕು ಅಂತ ಉದ್ದೇಶ ಈ ಭೂಮಿ ಕೊಡುತ್ತಿಲ್ಲ ಒಂದು ಬಂಜರು ಭೂಮಿ ಇರುವುದು ಯಾವುದು ಕೋಟಿ ಭೂಮಿ ಕೊಡೋಕೆ ಅವಕಾಶ ಇಲ್ಲ ಇದು ಫಲವತ್ತಾದ ಭೂಮಿ ರೈತರು ಅರ್ಧ ಎಕರೆ ಒಂದ್ ಎಕರೆ ಹೊಡ್ದಾರೆ ಜಾನುವಾರುಗಳು ಹಸುಗಳು ಮತ್ತು ಕುರಿ ಮೇಕೆಗಳಿಗೆ ಮೇಯೋಕೆ ಅವಕಾಶ ಇಲ್ಲ ಈ ಭೂಮಿಯಿಂದ ನಲವತ್ತೊಂಬತ್ತಕ್ಕೆ ಹದಿನಾಲ್ಕು ಇಲ್ಲಿ ಇಲ್ಲಿ ಅರ್ಗಟ್ಟೆ ಹರಡಿದ್ರು ಇಲ್ಲಿ ಬಹಳಷ್ಟು ಕೋಟ್ಯಾಂತರ ವಿವರ ಸವಾಲು ಹಾಕ್ತೀನಿ ಒಂದು ಬೆಸ್ಕಾಂ ಇಲಾಖೆಯವರು ಕಂದ ಇಲಾಖೆ ಎರಡೂ ಇಲಾಖೆಯವರು ಮತ್ತು ರಾಜಕಾರಣಿಗಳು ಕೆಲವರು ನಾನು ಸಂದರ್ಭ ಸಮಯ ಬಂದಾಗ ರಾಜಕಾರಣಿಗಳು ಹೇಳ್ತೀನಿ ಈಗ ಇದನ್ನ ಸೇರಿ ಯಾಕಂದ್ರೆ ಕೇವಲ ಅಧಿಕಾರಿಗಳು ಮಾಡಕ್ಕೆ ಸಾಕಾರಿಗಳು ಸಾಕೋಬೇಕು ನಮ್ಮ ಊರಿ ಹೆಂಗ್ ನಾನು ಸಾಕಷ್ಟು ಸಿಂಗಲ್ ವಿಂಡೋ ಅವಕಾಶ ಇತ್ತು ಇಂಡಸ್ಟ್ರಿ ಮಾಡೋಕ್ಕೆ ನಾಳೆ ಹೋಗಿ ಎಕ್ಸ್ಟ್ರೈ ಇಂಡಸ್ಟ್ರಿ ಆಗಿದ್ದೆ ಯಡಿಯೂರಪ್ಪನ ಮುಖ್ಯಮಂತ್ರಿ ಇದ್ರು ಮುರುಗೇಶ್ ಇರಾಣಿ ಕೈಗಾರಿಕೆ ಸಚಿವರು ನಾನು ಸ್ವಂತ ಮಾಡ್ಕೊಬೋದು ಬೇಗ ತೂರಾರ ಮಾಡ್ಕೊಬೋದು ನಾನು ಸ್ವಂತಕ್ಕೋಸ್ಕರ ಮಾಡ್ಕೊಂಡು ಯಾರಿಗೂ ಖಾಸಗಿ ವ್ಯಕ್ತಿಗಳಿಗೆ ಲೀಸ್ ಲೀಸ್ಕೊಳ್ಳಿಲ್ಲ ಆ ಭೂಮಿಯನ್ನ ನಾವು ಸ್ಮಶಾನಕ್ಕೆ ತೆಗೆದಿರ್ತೀವಿ ಮತ್ತು ದನಕರಗಳಿಗೆ ಉಳಿದ ಹೆಚ್ಚುವರಿ ಭೂಮಿಯನ್ನ ನಾವು ಬಗರಕ್ಕೂ ಮಂಜೂರು ಮಾಡಿದ್ವಿ ಈ ಭೂಮಿಗಳನ್ನ ಮಂಜೂರು ಮಾಡೋದಕ್ಕೆ ಕಾನೂನು ಸೊ ಕಾನೂನು ಹೇಳುತ್ತೆ ನೂರು ಜಾನುವಾರಿಗೆ ಎಕರೆ ಮೀಸಲಾಡಿ ಇದನ್ನ ಓವರ್ಟೇಕ್ ಮಾಡಿ ಅಧಿಕಾರಿಗಳು ಯಾವ ಕಾರಣಕ್ಕೋಸ್ಕರ ಕಂದಾಯ ಇಲಾಖೆ ಅಧಿಕಾರಿಗಳು ಇದನ್ನ ಲೀಸ್ ಕೊಟ್ಟರು ಮೂವತ್ತು ವರ್ಷ ಸುಮಾರು ಮಾಡಿ ಮೂವತ್ತು ವರ್ಷ ಲೀಸ್ ಕೊಡಬೇಕು ನನಗೆ ರೈತರಿಗೆ ರಾಜ್ಯ ಯಾವ ಆಧಾರ ಮೇಲೆ ಕುಸುಮ ಯೋಜನೆ ಈ ಭೂಮಿ ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೆ ಮಿಸ್ಗೈಡ್ ಮಾಡ್ತಾರೆ ಇದು ಕೇಂದ್ರ ಸರ್ಕಾರ ಯೋಜನೆ ಏನು ಕುಸುಮ ಯೋಜನೆ ಇದನ್ನು ರೈತರಿಗೆ ಉಚಿತವಾಗಿ ಕರೆಂಟ್ ಕೊಡ್ತಾರೆ ಇದು ನೂರು ಕಿರು ಅಷ್ಟಿ ಸುಳ್ಳು ಪ್ರಧಾನಮಂತ್ರಿ ಬಜೆಟ್ ಅಲ್ಲಿ ಘೋಷಣೆ ಮಾಡ್ತೀವಿ ಸೋಲಾರ್ ಹಗಲತ್ತು ರೈತರಿಗೆ ಕರೆಂಟ್ ಉತ್ಪಾದನೆ ಅದು ಇಂಥ ಭೂಮಿ ಅಲ್ಲ ಯಾವುದೋ ಹೊಟ್ಟೆ ಮೇಲೆ ಜೀವನ ಮಾಡೋ ರೈತ ಹೊಟ್ಟೆ ಮೇಲೆ ನೋಡೋದು ಕೊಡದಿ ಅಂತ ಹೇಳಿದ್ರೆ ಇಲ್ಲಿ ಸಾರ್ವಜನಿಕವಾಗಿ ಅವ್ರ ಹೇಳ್ತಾರೆ ಅಧಿಕಾರಿಗಳು ಇಲ್ಲ ಪಿ ಎಂ ಕುಸುಮ ಯೋಜನೆ ಇದು ಹಗಲೋ ಹಗಲತ್ತ ರೈತರಿಗೆ ಉಚಿತವಾಗಿ ಕರೆಂಟ್ ಕೊಡ್ತೀವಿ ಅಂತ ಸುಳ್ಳು ಆದರೆ ನಾವು ಶಾಲೆ ಮಾಡಿದೀವಿ ಆ ಶಾಲೆಗಳಲ್ಲಿ ಸ್ಥಳೀಯ ಮಕ್ಕಳಿಗೆ ಓದೋಕೆ ಅವಕಾಶ ಇಲ್ಲ ನಾವು ಪರೀಕ್ಷೆ ಬರೀಬೇಕು ಸ್ಪರ್ಧಾತ್ಮಕ ಪರೀಕ್ಷೆ ಬಂದಾಗ ಪರಿಶಿಷ್ಟ ಜಾತಿ ಮಕ್ಕಳ ಯಾವುದೇ ಇರ್ಬೋದು ಇನ್ನೂರು ಆ ಪರೀಕ್ಷೆಯಲ್ಲಿ ಬಳಿಲಾಸ ಪರ್ಸೆಂಟೇಜ್ ಅತಿ ಹೆಚ್ಚು ಅಂಕಗಳನ್ನು ನೂರಕ್ಕೆ ನೂರು ನೂರ ತೊಂಬತ್ತೊಂಬತ್ತು ನೂರಕ್ಕೆ ತೊಂಬತ್ತೈದು ಎಪ್ಪತ್ತೈದು ಎಂಬತ್ತು ನೂರವರೆಗೆ ಅವಕಾಶ ಇದೆ ಅದು ಶಾಲೆಗಳಲ್ಲಿ ಆಮೇಲೆ ಇಂಡಸ್ಟ್ರಿ ಮಾಡ್ತೀವಿ ಇಂಡಸ್ಟ್ರಿ ಮಾಡಿದ ತಕ್ಷಣ ಡೈರೆಕ್ಟ್ ಸೇರಿಸಿ ಮಾಡ್ತೇನೆ ಅದಕ್ಕೆಲ್ಲ ಸರ್ಕಾರದ ನಿಯಮಗಳಿದೆ ಇಲ್ಲಿ ಉತ್ಪಾದನೆ ಮಾಡಿದಂತ ಕರೆಂಟ್ ಸಂಬಂಧಪಟ್ಟ ಇಲಾಖೆಗೆ ಮಾರಾಟ ಮಾಡ್ತಾರೆ ಇಲ್ಲಿ ಉತ್ಪಾದ್ಯಂತ ವಿದ್ಯುತ್ ರೈತರಿಗೆ ಯಾರು ಸಿಗಲ್ಲ ಇಲ್ಲ ಸಿಗಲ್ಲ ಸುಳ್ಳು ಸವಾಲಾಗ್ತೀರಿ ರೈತರಿಗೆ ಮಸ್ತು ಸುಳ್ಳು ಹೇಳ್ತಾರೆ ಇದು ಖಾಸಗಿ ಕಂಪನಿಯವರಿಗೆ ಈ ಭೂಮಿಯನ್ನು ಮೂವತ್ತು ವರ್ಷ ಲೀಸ್ ಕೊಟ್ಟಿದರೆ ಕಂಡ ಇಲಾಖೆಯರು ಬೆಸ್ಕಾಮಿನಲ್ಲಿ ಸೇರಿ ಒಳ ಉಪ್ಪಂದ ಮಾಡಿಕೊಂಡು ರಾಜಕಾರಣಿಗಳ ಬೆಂಬಲದಿಂದ ಈ ರೀತಿ ಭೂಮಿಯನ್ನು ಅಕ್ರಮವಾಗಿ ಲೀಸ್ ಕೊಡಿದ್ರೆ ನೆನೆದಿ ಸದಲ್ಲಿ ಮಾಹಿತಿ ಬಂದಾದ ಮೇಲೆ ಇಲ್ಲಿ ಸ್ಥಳದಲ್ಲಿ ಬಂದರೆ ನಾನು ಕೇಳ್ತೀನಿ ಏನಾದರೂ ಅನಾಹುತ ಆದರೆ ಅಪಘಾತ ಆದ್ರೆ ಕಳ್ಳತನ ಆದರೆ ಅತ್ಯಾಚಾರ ಆದರೆ ಬರ್ಬರ ಹತ್ಯೆಗಳು ಮರ್ಡರ್ ಆದ್ರೆ ಆದರೆ ಬರೋದ್ ಕಷ್ಟ ಬರೋದೇ ಕಷ್ಟ ಗರಡುಗಳಂದ್ರೆ ಆದ್ರೆ ನಾನು ಪೊಲೀಸ್ನ ತಪ್ಪು ಅಂತ ಹೇಳಲ್ಲ ರಕ್ಷಣಾ ಇಲಾಖೆ ಇಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಬೆಸ್ಕಮ್ ಇಲಾಖೆ ಅಧಿಕಾರಿಗಳು ರಕ್ಷಣೆ ಕೊಡ್ರಿ ಅಂತ ಹೇಳಿ ಅಂದ್ರೆ ರೈತರು ಇವ್ಯಾರಾದ್ರೂ ಭಯೋತ್ಪಾದಕರ ಭಯೋತ್ಪಾದಕರ ಅನ್ನದಾತ ಯೋಧರು ರೈತರು ಕಣ್ಣುಗಳು ಅಂತ ನಾವು ಹೇಳ್ತೀವಿ ಅನ್ನ ಕೊಡ್ತಕ್ಕಂಥ ರೈತರ ಮೇಲೆ ಬೆಳಗಿನ ಜಾವ ಐದು ಗಂಟೆ ಬಂದು ನೋಡಿ ಒಂದು ಆಂಬುಲೆನ್ಸ್ ವೈದ್ಯರುಗಳು ಅದೇ ವೈದ್ಯರುಗಳು ಡಾಕ್ಟರ್ ನೂರ ಸುಮಾರು ಇನ್ನೂರು ಜನ ಡಿ ಆರ್ ವ್ಯಾನ್ಗಳು ಬಂದವು ನಾನು ಬಂದಂತ ಸಂದರ್ಭದಲ್ಲಿ ಎಂಟತ್ತು ಇಟ್ಯಾಚ್ಗಳು ನೂರಾರು ಜನ ಖಾಸಗಿ ಕಂಪನಿ ಖಾಸಗಿ ನೌಕರರು ಸರ್ವೆ ಮಾಡ್ತಾರೆ ನಾ ಕೇಳಿದೆ ನಾನು ನಿನ್ನೆ ಮೊನ್ನೆ ಎಸಿಯರ್ ಕರೆ ಮಾಡಿದೆ ಏನು ಈ ರೀತಿ ಸರ್ವೆ ಸಿ ಅವರಿಗೆ ಸಂಬಂಧಪಟ್ಟ ಸರ್ ಯಾ ಯಾವ ಡೇಟ್ ನಿಮ್ದ ಕಾಲದಲ್ಲಿ ಬೇರೆ ಡೇಟಾ ಹೇಳ್ರಿ ಇದು ನನ್ನ ಪಾಲಿಲ್ಲ ಅಂತ ಹೇಳ್ರಿ ನಾವು ಜಿಲ್ಲಾಧಿಕಾರಿ ಅನ್ನೋದ್ ಯಾರೇ ಇರಬಹುದು ಅರ್ಸಲು ಬಿಡಲ್ಲ ಜಿಲ್ಲಾಧಿಕಾರಿಗಳು ನಿನ್ನೆಯಿಂದ ಕರೆ ಮಾಡಿದೀನಿ ವಿಚಾರಕ್ಕೆ ನಾನು ಬೆಸ್ಕಾಂ ಎಂ ಡಿ ಅವ್ರಿಗೆ ಮಾತಾಡಿದ್ದೀನಿ ಎಸ್ಪಿ ಮೇಡಮ್ ಮಾತಾಡಿದ್ದೀನಿ ಮತ್ತು ಎ ಸಿ ಸಂಬಂಧಪಟ್ಟವ್ರಿಗೆ ಬಂದಾಗ ಇಲ್ಲಿ ಅವರು ಹೇಳ್ತಾರೆ ಇದು ಪಿ ಎಂ ಕುಸುಮ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಹಾಗಾಗಿ ಕಟ್ಟೆ ಕಟ್ಟಿರ್ತಾರೆ ಹೇಳ್ತಾರೆ ಯಾರ್ಯಾರು ಎಷ್ಟು ಕಾಲಿಟ ಇಲ್ಲಿ ಬಹಿರಂಗ ಇದು ನಾನು ಹೇಳ್ತೀನಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿದೆ ನೋಡಿ ಯಾವ ವ್ಯಕ್ತಿ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿದೆ ಖಾಸಗಿ ಕಂಪನಿ ದಾವಣಗೆರೆಯ ರಾಜಶ್ರೀ ಖಾಸಗಿ ಕಂಪನಿ ಅವರಿಗೆ ಇದನ್ನ ಲೀಸ್ ಮಾಡಿದರೆ ನೋಡಿ ಮೂವತ್ತು ವರ್ಷ ಹುಡುಗ ಪರ್ವತಾದ ಭೂಮಿ ಒಂದ್ ಎಕರೆ ಭೂಮಿ ಕಡಿಮೆ ಎಂದು ಈ ಟ್ರೈ ಲ್ಯಾಂಡ್ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಎಕರೆ ಇದೆ ನೀರಾವರಿ ಇದ್ದಂತ ಭೂಮಿ ಐವತ್ತರವತ್ತು ಲಕ್ಷ ಇದೆ ಹಳ್ಳಿ ರೋಡ್ ಸೈಡ್ ಜಮೀನು ಐವತ್ತರವತ್ತು ಲಕ್ಷ ಇದೆ ಹಳ್ಳಿ ಇಪ್ಪತ್ತೆರಡು ಎಕರೆ ಕೊಡ್ತಾರೆ ನಿನ್ನೆ ದಿವಸ ನನಗೆ ಕರೆ ಮಾಡಿ ಹೇಳ್ತಾರೆ ಖಾಸಗಿ ಕಂಪನಿಯವರ ಮಾಲೀಕರು ನಿಮ್ಮನ್ನು ಭೇಟಿ ಆಗ್ತಾರೆ ಪರ್ಸನ್ ಅಲ್ಲಿಗೆ ನಾನು ಹೇಳಿದೆ ನಾನು ಯಾವುದೇ ಹಣದ ಆಸೆ ಜಗ್ಗನಲ್ಲ ಬಗ್ಗನಲ್ಲ ಕುಗ್ಗನಲ್ಲ ರೈತರ ಎಲ್ಲ ವರ್ಗದವ್ರ ಪರ ಈ ಒಂದು ಯಾರ ಆಸೆ ಜಿಗ್ಗಲ್ಲ ಎಚ್ಚರಿಕೆ ಕೊಡ್ತಾನೆ ಹೊನ್ನಾಳಿ ಏನು ಹರಳಳ್ಳಿ ಗ್ರಾಮ ಇರ್ಬೋದು ಅರಬಟ್ಟೆ ಗ್ರಾಮದಲ್ಲಿ ನಿಮ್ಮ ಏನು ಟೆಂಡರ್ ಆಗಿದೆ ಅಂತಿಲ್ಲ ಇಲ್ಲ ಅವಕಾಶ ಟೆಂಡರ್ ಆಗಿತ್ತಾನೆ ಖಾಸಗಿ ಜಮೀನು ಖರೀದಿ ಮಾಡೋಕೆ ಅವಕಾಶ ಇದೆ ಅದು ಏನು ಸರ್ಕಾರಿ ಭೂಮಿನೇ ಬೇಕು ನಿಮಗೆ ನುಂಗಕ್ಕೆ ಈ ಅಧಿಕಾರಿ ಕಳ್ಳಾಟಗಳು ಅಧಿಕಾರಿಗಳು ಮತ್ತು ಇವರು ಕಳ್ಳಾಟದಿಂದ ಇಂತ ಅನಾಹುತ ಆಗಿದೆ ನಾನು ನಿನ್ನೆ ಇಟಾಚಿ ಮಿಷಿನರಿ ಎಲ್ಲ ಒಡ್ಸಿದ ಬೆಳಗಿನ ಜಾವ ಐದು ಗಂಟೆಗೆ ಒಂದು ಟಿಕಾಣಿ ಹಾಕ್ಯಾರೆ ನಾನು ಸವಾಲು ಒಬ್ಬ ರೈತನ ಮೇಲೆ ನಿನ್ನೆ ನೆಡಿದೀನಿ ಒಬ್ಬ ರೈತನ ಮೇಲೆ ಅಲ್ಲೇ ಮಾಡಿದ್ರೆ ನಾನು ಫಸ್ಟ್ ಎದೆ ಕೊಟ್ಟು ನಿಲ್ತೀನಿ ಒಬ್ಬ ರೈತನಿಗೆ ಲಾಟಿ ಚಾರ್ಜ್ ಮಾಡಿದ್ರೆ ಬಿಡೋದು ಅಂದ್ರೆ ಉದ್ದೇಶ ಡಾಕ್ಟರ್ ಕರ್ಕೊಂಡು ತೊಳೆನಾಡದಲ್ಲಿ ಗಾಯದ್ರೆ ಹಾಸ್ಪಿಟಲ್ ಚೇರ್ಬೇಕು ಈ ಅಧಿಕಾರಿ ಹೆಚ್ಚರಿಕೆ ಕೊಡ್ತೀನಿ ಒಂದು ಇಂಚು ಭೂಮಿ ಬಿಟ್ಕೊಡಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದೀನಿ ಇದು ಕಳ್ಳಾಟ ಇದು ಅಧಿಕಾರಿಗಳು ಸಂಬಂಧಪಟ್ಟ ಸೇರಿ ರೀಪ್ಲಾನ್ ಮಾಡಿದ್ರೆ ಇದನ್ನು ರದ್ದು ಮಾಡಬೇಕಂತ ಹೇಳಿ ನಾನು ಒತ್ತಾಯ ಮಾಡಿದ್ದೀನಿ ಮತ್ತು ಇದನ್ನ ಇದು ಮತ್ತುಂದರ್ಮಿಶನ್ ಅವ್ರಿಗೆ ಮಂಜೂರ್ ಮಾಡಕ್ಕೆ ಅವಕಾಶ ಇಲ್ಲ ಸಾವಿರದ ಒಂಬೈ ತೊಂಬತ್ತರಗೆ ಹಾಕಿದಾರೆ ಅಲ್ಲಿಂದ ಇಲ್ಲಿ ಮಂಜೂರು ಮಾಡಿ ಹಾಕಿರೋದು ಗೊತ್ತಿಲ್ಲ